ಬರೀ ಪಾದಯಾತ್ರೆ ಹಾಕಿ ಪ್ರಾಯಶ್ಚಿತ್ತಕ್ಕೆ ಉರುಳು ಸೇವೆ ಮಾಡ್ಕೊಂಡು ಬರ್ಲಿ ಅಲ್ಲಿಂದ ಅವ್ರ ಪ್ರಾಯಶ್ಚಿತ್ತಕ್ಕೆ ಅವ್ರನ್ನ ಜನ ಅಧಿಕಾರಕ್ಕೆ ತಂದು ಕೂರ್ಸಿರೋದಕ್ಕೆ ತಪ್ಪಾಗಿದೆ ಅಂತ ಅವರಿಗೆ ಮನವರಿಕೆ ಆಗಿದೆ ಹಾಗಾಗಿ ಮೈಸೂರಿನ ಚಾಮುಂಡೇಶ್ವರಿ ದೇವಿಗೆ ಅಡ್ಬಿದ್ದು ಹಣ್ಣು ತಾಯಿ ಒಡಿಸಿ ಅಲ್ಲಿಂದ ಉರುಳು ಸೇವೆ ಮಾಡ್ಕೊಂಡು ವಿಧಾನಸೌಧದವ್ರಿಗೂ ಬರ್ಲಿ ಅಲ್ಲಿವರೆಗೂ ಬರೀ ಅವ್ರ ಅಧಿಕಾರದಲ್ಲಿ ಇದಾರ್ರೀ ಅವರಿಗೆ ತನಿಖೆ ನಡೆಸಿ ಶಿಕ್ಷೆ ಕೊಡುವಂತ ಜವಾಬ್ದಾರಿ ಇದೆ ನಾವು ಇಲ್ಲ ಅವರು ಅಧಿಕಾರದಲ್ಲಿ ಇರೋದು ಮತ್ತೆ ಈ ಮೂಢ ಹಗರಣದಲ್ಲಿ ಮುಖ್ಯಮಂತ್ರಿ ಸ್ವಜನ ಪಕ್ಷಪಾತ ಮಾಡಿದ್ದಾರೆ ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ ಮತ್ತು ಭ್ರಷ್ಟಾಚಾರ ನಡೆಸಿದ್ದಾರೆ ಇದಕ್ಕೆ ಸಾಕ್ಷಿಗಳಿದ್ದಾವೆ ಮತ್ತೆ ಅವ್ರು ಹೇಳಿದ್ರಲ್ಲ ನೈನ್ಟೀನ್ ತರ್ಟಿ ಫೈವ್ ನಲ್ಲಿ ಪರಿಶಿಷ್ಟ ಒನ್ ಅಂತಿದೆ ಫಾಲಮ್ ಕಾರಂನಲ್ಲಿ ಒಂದು ರೂಪಾಯಿ ಮಾತ್ರ ಕಿಮ್ಮತ್ ಕಟ್ಟಿರೋದು ಯಾಕೆ ಅಂದ್ರೆ ಪರಿಶಿಷ್ಟ ಜಾತಿಗೆ ಕೊಟ್ಟಿರೋ ಕಾರಣಕ್ಕೆ ಕೇವಲ ಒಂದು ರೂಪಾಯಿ ಕಿಮ್ಮತ್ ಕಟ್ಟಿಸ್ಕೊಂಡು ಪರಿಶಿಷ್ಟ ಒನ್ ಅನ್ನೋ ನೇ ಭರ್ತಿ ಮಾಡಿಸಿ ನೈನ್ಟೀನ್ ತರ್ಟಿ ಫೈವ್ ಕೊಟ್ಟರದು ಹಾಗಾಗಿ ಎಸ್ ಸಿ ಜಮೀನನ್ನ ಕೊಂಡ್ಕೊಳ್ಳೋದು ಹೇಗೆ ತಪ್ಪಾಗುತ್ತೋ ಕಾನೂನು ಪ್ರಕಾರ ಇವರು ಆ ತಪ್ಪನ್ನ ಇವರು ಮಾಡಿದ್ದಾರೆ ಹತ್ತು ತಪ್ಪುಗಳು ಪಟ್ಟಿ ನೂರಿದ್ದಾವೆ ಸರಿ ಇದ್ದಿದ್ರೆ ಏನು ಬಂದ್ರು ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ರು ಅವರು ತಪ್ಪು ಮಾಡಿರೋದು ಗೊತ್ತಿರೋ ಕಾರಣಕ್ಕೋಸ್ಕರನೇ ಸದನದಲ್ಲಿ ಉತ್ತರಿಸಕ್ಕೆ ಹೋಗದೆ ಸದನದಲ್ಲಿ ಮೊದಲು ಅವರು ನಮ್ಮ ಪ್ರಶ್ನೆ ಕೇಳಬೇಕಿತ್ತು ನಮ್ಮ ಆರೋಪನ್ ಕೇಳಬೇಕಿತ್ತು ನಾವು ಚರ್ಚೆಗೆ ಅವಕಾಶ ಕೊಡಬೇಕಿತ್ತು ನಾವು ದಾಖಲೆಗಳನ್ನ ಮಂಡಿಸ್ತಿತ್ತು ಅದಕ್ಕೆ ಅವರು ನಾನು ನಿರಪರಾಧಿ ನಮ್ಮ ಕಾಲದಲ್ಲಿ ತಪ್ಪಾಗಿಲ್ಲ ಅಂತ ನಿರೂಪಿಸೋದಕ್ಕೆ ಅವಕಾಶ ಇತ್ತು ಪ್ರಜಾಪ್ರಭುತ್ವದಲ್ಲಿ ಸದನಕ್ಕಿಂತ ದೊಡ್ಡ ವೇದಿಕೆ ಯಾವ್ದು ಹೇಳಿ ಆರೋಪ ಪ್ರತ್ಯಾರೋಪ ಹೊರಗಡೆ ಯಾರು ಬೇಕಾದ್ರೂ ಮಾಡ್ಬೋದು ಆದ್ರೆ ಸದನದಲ್ಲಿ ಮಾಡಬೇಕಾದ್ರೆ ದಾಖಲೆಗಳನ್ನು ಕೊಟ್ಟು ಮಾಡಬೇಕಾಗತ್ತೆ ನಾವೆಲ್ಲ ದಾಖಲೆಗಳನ್ನು ಸಿದ್ಧ ಮಾಡಿ ಇಟ್ಕೊಂಡು ಬಂದಿದ್ವಿ ಅವರು ಅವಕಾಶ ಕೊಡ್ಲಿಲ್ಲ ಕೊಟ್ಟಿದ್ರೆ ನಾವು ನೇರವಾದ ದಾಖಲೆಗಳನ್ನ ಇಟ್ಟು ಆರೋಪ ಮಾಡ್ತಿದ್ವಿ ಅವರು ನಿರಪರಾಧಿಗಳಾಗಿದ್ರೆ ಅಲ್ಲಿ ಸದನದಲ್ಲಿ ಉತ್ತರ ಕೊಡೋದಕ್ಕೆ ಅವಕಾಶ ಇತ್ತು ಆದರೆ ಅಲ್ಲಿ ಪಲಾಯನ ಮಾಡಿ ನಾಳೆ ಹೊರಗಡೆ ಬಂದು ಪತ್ರಿಕಾಗೋಷ್ಠಿ ಕರೆದು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರೆ ಅದು ಸದನಕ್ಕೆ ಅವರಿಗೆ ಗೌರವ ಇಲ್ಲ ಅನ್ನೋದನ್ನು ಸೂಚಿಸುತ್ತೆ